ಡಿಬೇಟಲ್ಲಿ ನಮ್ಮನ್ನು ಟಿಪ್ಪು ವಂಶಸ್ಥರಾಗಿರ್ತಕ್ಕಂತಹ ಸಂಬಂಧಿಯಾಗಿರ್ತಕ್ಕಂತಹ ಮನ್ಸೂರ್ ಅಲಿ ಅವರು ನಮ್ಮನ್ನು ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಗತ ಮನ್ಸೂರ್ ಅಲಿ ಅವರೇ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಹೇಗೆ ಟಿಪ್ಪುಗೆ ತಾವು ಸಂಬಂಧಿ ಅಂತ ತಿಳ್ಕೊಳ್ಬಹುದಾ ನಮ್ಮ ಜನ?
ನನ್ನೊಂದು ಆರ್ಗನೈಸೇಷನ್ ಇದೆ, ತಹರೀಕೆ ಖುದಾದತ್ ಅಂತ. ಎಲ್ಲ ವಂಶಸ್ಥರು ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಓಕೆ,
ಅದು correspondence with the government, correspondence with the courts and coming for the debates and the public ಅಂತ. ನಮ್ಮ ಬ್ರದರ್ ಇನ್ ಲಾ ಶೇಜಾದ ಇಸ್ಮಾಯಿಲ್ ಶಾ, ಟಿಪ್ಪು ಸುಲ್ತಾನ್ ಅವರ ಮೊಮ್ಮಗ, ಆಮೇಲೆ ನಮ್ಮ ಹೆಂಡತಿ ಮೊಮ್ಮಗಳು, ನಾನು ಗಂಡ ಗಂಡನಾಗಿ ಟಿಪ್ಪು ಸುಲ್ತಾನ್ ಅಳಿಯ ಆಗಿದ್ದೀನಿ ಒಂದು ಕಡೆಯಿಂದ, which is blood lineage. ಆಮೇಲೆ ನಮ್ಮ ತಾಯಿ ಕಡೆಯಿಂದ ಒಂದು ಲೀನೇಜ್ ಬರುತ್ತೆ, ಹೈದರ್ ಅಲಿಯಿಂದ ವಂಶಸ್ಥರಿಂದ ನಮ್ಮ ತಾಯಿಯವರು ಬರ್ತಾರೆ. ಎರಡನ್ನೂ ಸಂಬಂಧಪಟ್ಟು ನನಗೆ ಇದಕ್ಕೆ ಆಯ್ಕೆ ಮಾಡಿದ್ದಾರೆ ಫ್ರಮ್ ಟೂ ತೌಸಂಡ್ ತರ್ಟೀನ್ ನನ್ನ ಮದುವೆ ಆದಮೇಲೆ.
ಫೈನ್ ಫೈನ್ ಫೈನ್. ಏನಿದು ಈ tipu jayanti ಮಾಡಬೇಕು ಮಾಡಬಾರ್ದು ಅಂಥೇಳಿ ಕಾಲ ಕಾಲಕ್ಕೆ ಇದನ್ನು ಅಫಿಷಿಯಲಾಗಿ ಸ್ಟಾಪ್ ಮಾಡಿ ಬಹಳ ದಿನಗಳಾಗಿದೆ. ಅವರ ಖುಷಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲೆಕ್ಷನ್ಗಳು ಬಂದಾಗ, ಈ ಥರದ್ದು ಅಧಿವೇಶನ ಬಂದಾಗ, ಅಥವಾ ಟಿಪ್ಪು ಬರ್ತ್ಡೇ ಹತ್ತಿರ ಬಂದಾಗ ಈ ಚರ್ಚೆ ಮತ್ತೆ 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 ನಾವು ಮಾತಾಡ್ತಾ ಇರ್ತೀವಿ. ಅಂದರೆ ಅವರು ರೈಸ್ ಮಾಡಿದಾಗ ನಾವು ಅದನ್ನು ತಗೊಳ್ತೀವಿ ಆ ಸಬ್ಜೆಕ್ಟನ್ನು. ಇವತ್ತಿಗೆ tipu jayanti ಎನ್ನುವುದು ಹಿಂದೂಗಳ ಓಟ್ ತಗೊಳ್ಳೋಕ್ಕೆ ಒಬ್ಬರಿಗೆ, ಮುಸ್ಲಿಮರ ಓಟ್ ತಗೊಳ್ಳೋಕೆ ಒಬ್ಬರಿಗೆ ಒಂದು ಅಸ್ತ್ರ ಆಗಿಬಿಟ್ಟಿದೆಯೇ ಹೊರತು in in nature by nature ಟಿಪ್ಪುವಿನ ನೇಚರ್ಗೋಸ್ಕರನೋ ಆತನ ಆತನ ಎಲ್ಲರೂ ಆತನ ಅಕ್ಸೆಪ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕೋ, ಖುಷಿ ಖುಷಿಯಿಂದ ಇಡೀ ರಾಜ್ಯವೇ ಸೆಲೆಬ್ರೇಟ್ ಮಾಡೋಣ ಅನ್ನೋ ಒಂದು ಕಾರಣಕ್ಕೆ ಅದು ಉಳ್ಕೊಂಡಿಲ್ಲ ಅಂತ.
ಟಿಪ್ಪು ಸುಲ್ತಾನ್ ಜಯಂತಿ ಇವತ್ತಿಂದಲ್ಲ, ಇನ್ನೂರ ಐವತ್ತು ವರ್ಷದಿಂದ ನಡ್ ಮಾಡಿಸ್ಕೊಂಡು ಬರ್ತಾವ್ರೆ. ಟಿಪ್ಪು ಹುಟ್ಟಿದಾದ್ಮೇಲೆ ಒಡೆಯರ್ಸ್ ಕೂಡ, ಯಾಕಂದರೆ ಅವ್ರ ತಂದೆಯವರು ಹೈದರ್ ಅಲಿ ಅವರು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕಮಾಂಡರ್ ಇನ್ ಚೀಫ್ ಆಗಿದ್ದರು. ಅದಾದಮೇಲೆ ಕೂಡ ತಂದೆಯವರು ಅವರು ಕಮಾಂಡರ್ ಇನ್ ಚೀಫ್ ಯಾರಿದ್ರು, ಪೂರ್ಣಯ್ಯ ಪಂಡಿತ್ ಪ್ರೈಮ್ ಮಿನಿಸ್ಟರ್, ಅವರ ಎಲ್ಲ ಸೈನಿಕರುಗೆಲ್ಲ ಸೇರಿ tipu jayanti ಮಾಡ್ಕೊಂಡೇ ಬರ್ತಾವ್ರೆ. ಹುಟ್ಟಿದ ದಿವಸ ಹೆಂಗೆ ನಾವು ಪೈಗಂಬರ್ ಹುಟ್ಟಿದ ದಿವಸ ಮಾಡ್ತೀವಿ, ಅಥವಾ ಹೆಂಗೆ ಗಾಂಧಿ ಜಯಂತಿ ಮಾಡ್ತೀವಿ, ನವಂಬರಲ್ಲಿ ಹತ್ತಲ್ಲಿ ಮಾಡ್ತೀವಿ.
ನವಂಬರಲ್ಲಿ ಮಾಡ್ತಾರೆ. ಹ್ಞೂ ಹ್ಞೂ
That is according to English calendar. ಆಮೇಲೆ ಏನಾಯಿತು, ಜನರುಗಳು ಮಾಡ್ಕೊಂಡು ಮಾಡ್ಕೊಂಡು ಬಂದವಾಗ Siddaramaiah ಸಾಹೇಬರು ಮೈಸೂರಿಂದ ಬರ್ತಾರೆ. ಅವ್ರಿಗೊಂದು ಭಾಳ ಹೆಮ್ಮೆ ಮತ್ತು ಅಭಿಮಾನಿ ಇದ್ರು, ಟಿಪ್ಪು ಸುಲ್ತಾನ್ ಅಭಿಮಾನಿ. ಯಾಕಂದ್ರೆ ಅವ್ರು ಅಹಿಂದ ಲೀಡರ್ ಆಗುವಾಗ ಮುಸಲ್ಮಾನ್ ಜೊತೆಯಲ್ಲಿ ಸೇರಿ
ಅಲ್ಲ, ಕಾಂಗ್ರೆಸ್ ಓಟಿಗೆ ಮಾಡಿದ್ರು Siddaramaiah ನವರು ಅಂತ ಹೇಳೋದು. ಕಾಂಗ್ರೆಸ್ಗೆ ಬ್ಯಾಂಕ್ ಇದೆ, ವೋಟ್ ಬ್ಯಾಂಕು, ಅವ್ರನ್ನೆಲ್ಲ ಅಪೀಸ್ ಮಾಡೋಕ್ಕೆ, ಪ್ಲೀಸ್ ಮಾಡೋಕ್ಕೆ ಒಳ್ಳೆ ಅಸ್ತ್ರ ಇಟ್ಕೊಂಬಿಟ್ರು tipu jayanti ವಿಚಾರವನ್ನು ಅಂತ.
it could be a one subject, but ಆದರೆ ಕೂಡ ಟೂ ತೌಸಂಡ್ ತರ್ಟೀನಲ್ಲಿ ಯಾವಾಗ ಖಮರುಲ್ ಇಸ್ಲಾಂ ಅವರು ಶೇರೆ ಕರ್ನಾಟಕ ಅಂತ ಅಲ್ಪಸಂಖ್ಯಾತರ ಮಿನಿಸ್ಟರ್ ಇದ್ದರು, ಅವರೊಂದು ಸಬ್ಜೆಕ್ಟ್ ತಗೊಂಡು ಪ್ರೆಷರ್ ಕಮಿಟೀಸ್ ಮಾಡಿ ಆ ಕ್ಯಾಬಿನೆಟಲ್ಲಿ ಎರಡು ಸಾವಿರ ಹದಿನೈದಲ್ಲಿ ತಗೊಂಡು ಬಂದು ಟಿಪ್ಪು ಜಯಂತಿಯನ್ನು ವಿಧಾನಸೌಧದಲ್ಲಿ ಸೆಲೆಬ್ರೇಟ್ ಮಾಡಿದ್ರು.
ಓಕೆ,
ಅದಕ್ಕೆ ಮುಂಚೆ ಬಿ ಜೆ ಪಿ ಸರ್ಕಾರ ಕೂಡ ಇತ್ತು. ಆವಾಗ ಯಡಿಯೂರಪ್ಪ ಕೂಡ, ಆಮೇಲೆ ಆರ್ ಅಶೋಕ್ ಕೂಡ, ಆಮೇಲೆ ಇವರು ಯಾರು ಅನಂತಕುಮಾರ್ ಹೆಗಡೆ ಕೂಡ, ಎಲ್ಲರೂ ಸೇರಿ ಟಿಪ್ಪು ಜಯಂತಿಯನ್ನು ಮೈಸೂರಲ್ಲಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಕೂಡ ಐತೆ, ಫೋಟೋಸ್ ಐತೆ, ಗೆಜೆಟ್ ಐತೆ. ಟಿಪ್ಪು ಗುಂಬಜಲ್ಲಿ ಯಡಿಯೂರಪ್ಪ ಅವ್ರು ಬಂದು Tipu Sultan was the first freedom fighter ಅಂತ ಡಾಕ್ಯುಮೆಂಟ್ ಕೂಡ ಇದೆ, that has been gazetted. ಅದಾದ ತಕ್ಷಣ ಜಗದೀಶ್ ಶೆಟ್ಟರ್ ಅವರು ಒಂದು ಪುಸ್ತಕ ರಿಲೀಸ್ ಮಾಡಿದ್ರು, Government of Karnataka, which was one gazetted by the university. ಅದರಲ್ಲೂ ಕೂಡ ಟಿಪ್ಪು ಸುಲ್ತಾನ್ ಕನ್ನಡ ಅಭಿಮಾನಿ, Tipu Sultan reformation of the land ಕೊಟ್ಟರು. ಟಿಪ್ಪು ಸುಲ್ತಾನ್ ಈ ಜನರಿಗೋಸ್ಕರ.
ಇವತ್ತು ಇವತ್ತೇನು ಗೊತ್ತಾ, ಈ ಡಿಬೇಟ್ಗೆ ಈ ಡಿಬೇಟ್ಗೆ ಮನ್ಸೂರ್ ಅವರೇ, ಕಾಂಗ್ರೆಸ್ ಅವ್ರು ಕರೆದ್ವಿ, ನಾವು ಬರಲ್ಲ ಅಂದರು ಡಿಬೇಟ್ಗೆ. ಬಿ ಜೆ ಪಿಯವ್ರನ್ನ ಕರೆದ್ವಿ, ನಾವು ಬರಲ್ಲ, ಈ ಸಬ್ಜೆಕ್ಟ್ ನಾವು ಮಾತಾಡಲ್ಲ ಅಂದರು. ಇಬ್ಬರು ಬರಲಿಲ್ಲ ಇವತ್ತು.
ಸರ್, ನಾನು ಯಾವ ಪಕ್ಷದಲ್ಲಿಲ್ಲ, ಆದರೆ ಕೂಡ ಅವ್ರು ಯಾರು ಕಾಂಗ್ರೆಸ್ ನನ್ನ ಸ್ಪೋಕ್ಸ್ ಪರ್ಸನ್ ನಾಚಿಕೆ ಬರಬೇಕು.
ಹ್ಞೂ ಹ್ಞೂ
They would have come and confess themself that they are standing with Tipu Sultan or not. B J P ಅವ್ರು ಮಾಡಲ್ವಾ ಅಂತ ನನ್ಗೆ ಹೇಳಿ, ನನಗೆ ಅದ್ರಲ್ಲಿ ಗೊತ್ತಿಲ್ಲ ಯಾವ ಯಾವ ಪಕ್ಷದವ್ರು ಪರವಾಗಿದ್ದಾರೆ.
ಹ್ಞೂ ಅದೇ ಹೇಳ್ಬೇಕಷ್ಟೇ, ಮಾಡ್ತೀರಾ ಮಾಡಲ್ವಾ, ಅವ್ರ ಪರಣ ವಿರುದ್ಧನ ಹೇಳ್ಬೇಕು ನನಗೆ ಅಂತ. ನನಗೆ ಬರಲ್ಲ ಬರಲ್ಲ ಈ ಸಬ್ಜೆಕ್ಟ್ ನಾನು ಬರಲ್ಲ ಅಂತಾರೆ.
ಯಾಕೆ ಬರದು ಬರಲ್ಲ, ಹೆದರಿಕೆ ಅವ್ರಿಗೆ.
ಬಿ ಜೆ ಪಿಯವರು ಬರಲ್ಲ ಅಂತಾರೆ, ಕಾಂಗ್ರೆಸ್ ಅವರು ಬರಲ್ಲ ಅಂತಾರೆ.
ಬಿ ಜೆ ಪಿ ಅವ್ರಿಗೆ ಹೆದರಿಕೆ ಅಂದರೆ ಟಿಪ್ಪು ಅಂದರೆ ಒಂದು ಪವರ್, ಟಿಪ್ಪು ಅಂದರೆ ನಾವು ಮಾಡಿದ ತಕ್ಷಣ ಬೇರೆ ತಿರುಗೋಟಲ್ಲಿ ಮುಸಲ್ಮಾನರು ಅವ್ರ ಕಡೆಯಿಂದ ದೂರ ಆಗ್ತಾರಂತ ಬಿ ಜೆ ಪಿ ಅವ್ರು ಅವ್ರ ಮುಂದಕ್ಕೆ ಬರ್ತಾ ಇಲ್ಲ.
ಹ್ಞೂ
ಟಿಪ್ಪು ಸುಲ್ತಾನ್ ಪರವಾಗಿ ಕಾಂಗ್ರೆಸ್ ಅವ್ರು ನಿಂತಿದ್ದಾರೆ. ಅಲ್ಪಸಂಖ್ಯಾತರು ಓಟ್
ಬರ್ಬೇಕಲ್ರಿ ಹಂಗಾದ್ರೆ, ಅದೇ ನಿಜ ಆದ್ರೆ ಬರ್ಬೇಕಲ್ಲ ಈ ಡಿಬೇಟ್ಗೆ.
ಅದೇ ಪ್ರೊಟೆಕ್ಷನ್ ಅವ್ರು ಮಾಡಬೇಕು. ಒಂಬತ್ತು ನಾವು ಎಮ್ ಎಲ್ ಎಸ್ ಇದ್ವಿ, ಮುಸ್ಲಿಂ ಎಮ್ ಎಲ್ ಎಸ್, ಮೂರು ಎಮ್ ಎಲ್ ಸಿ ಇದ್ದಾರೆ, ಒಬ್ಬ ರಾಜ್ಯಸಭಾ ಇದ್ದಾರೆ. ನಮ್ಮ Siddaramaiah ಸಾಹೇಬ್ರು ನಾವು ಭಾಳ ಹೆಮ್ಮೆ ಪಡ್ತೀವಿ, ಅವರೊಬ್ಬ ಟಿಪ್ಪು ಸುಲ್ತಾನ್ ಅಭಿಮಾನಿ ಅಂತ ಮೈಸೂರಿನ ರಾಜ್ಯದಿಂದ ಬಂದು ಒಬ್ಬ ಚೀಫ್ ಮಿನಿಸ್ಟರ್ ಮೂರನೇ ಸತಿ ಎರಡನೇ ಸತಿ ಆಯ್ಕೆ ಇದ್ದಾರೆ. Is done a beautiful job. We can't blame chief minister also, but the lower level spokesperson at least ಬರಬೇಕಾಗಿತ್ತು.
ಫೈನ್. ದಿನೇಶ್ ದಿನೇಶ್ ಅವರೇ, ಈಗ ಹೇಗೆ ನೋಡ್ತೀರಿ ಟಿಪ್ಪು ಸುಲ್ತಾನ್ನ? Is he was he a tyrant, was a great ruler, was was a great fighter, freedom fighter? ಯಾವ ಯಾವ ಚೌಕಟ್ಟಲ್ಲಿ ಕೂರಿಸ್ತೀರಾ ಟಿಪ್ಪು ಸುಲ್ತಾನ್ನ ಇವತ್ತಿನ ಕಾಲಘಟ್ಟದಲ್ಲಿ ಅಂತ? ಅಥವಾ ಟಿಪ್ಪುನ್ ಟಿಪ್ಪು ಹಾಗೆ ಬಿಟ್ಬಿಡ್ಬೋದು ಬಿಟ್ಬಿಡೋದು ಒಳ್ಳೇದಾ ಅಂತ?
ಈಗ ಟಿಪ್ಪು ಸುಲ್ತಾನ್ ಬಗ್ಗೆ ಮಾತಾಡೋದಾದರೆ, ಟಿಪ್ಪು ಸುಲ್ತಾನ್ ಹಿಸ್ಟ್ರಿ ತಗೊಂಡಾಗ is A good ruler.
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ಕಾಲದಲ್ಲೇ ಸರ್ವೆ ಮಾಡಿದವರು, ಸ ಜಮೀನುಗಳನ್ನ ಸರ್ವೆ ಮಾಡಿ ರೈತರುಗಳಿಗೆ ಲೋನ್ ಕೊಟ್ಟವರು, ಪ್ರಾಣಿ ಪಕ್ಷಿಗಳು ಸಾಕೋದಕ್ಕೂ ಇದು ಮಾಡೋರು, ಅಗ್ರಿಕಲ್ಚರು ಎಕ್ಸ್ಪೋರ್ಟ್ ಮಾಡಿದ್ದು ಟರ್ಕಿಗೆ, ಜರ್ಮನಿಗೆ, ಇಲ್ಲಿಗೆಲ್ಲ ಏನು ಅವತ್ತಿನ ಕಾಲದಲ್ಲೇ.
ಹ್ಞೂ ತೆಕ್ತೆ ತಾಶೀಲು ಪದಗಳು ತಂದವನು. ಹ್ಞೂ ಹ್ಞೂ ಹೇಳೋ ಒಳ್ಳೆ ಅಗ್ರಿಕಲ್ಚರ್ ಮಿನಿಸ್ಟರ್, ಒಳ್ಳೆ ರೆವೆನ್ಯೂ ಮಿನಿಸ್ಟರ್ ಟಿಪ್ಪು ಅಂತ. ಹ್ಞೂ ಹ್ಞೂ
ಆಮೇಲೆ ಕ್ಷಿಪಣಿಗಳನ್ನ ಫಸ್ಟು ಪ್ರಯೋಗ ಮಾಡಿದ್ದು ಟಿಪ್ಪು ಸುಲ್ತಾನು.
ಹ್ಞೂ
ಅಂದರೆ ಸೈನ್ಸ್ ಸೈನ್ಸ್ ಸೈಂಟಿಫಿಕಲಿ ಎಕ್ಸ್ಪೋರ್ಟು.
ನಾಸಾದಲ್ಲೇನೋ ಫೋಟೋ ಇಟ್ಟಿದ್ದಾರೆ, ನಾಸಾದಲ್ಲಿ ಟಿಪ್ಪು ಫೋಟೋ ಇದೆ ಅಂತ.
ಅವತ್ತು ಎಕ್ಸ್ಪೋರ್ಟ್ಗೆ ಬ್ರಿಟಿಷಿಗೆ ಕೊಡದೆ ಸಡ್ಡು ಹೊಡೆದು ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಿದ್ದು ಟಿಪ್ಪು ಸುಲ್ತಾನು.
ಹ್ಞೂ ಹ್ಞೂ
ಮತ್ತು ಕನ್ನಡದಲ್ಲಿ ಆಡಳಿತನೂ ಮಾಡಿದ್ದಾರೆ.
ಹ್ಞೂ
ಕನ್ನಡ ಅರೇಬಿಕ್ ಜೊತೆಗೆ ಕನ್ನಡನೂ ಬಳಸಿದ್ದಾರೆ ಆಡಳಿತದಲ್ಲಿ.
ಹ್ಞೂ
ಮತ್ತು ನಂಜನಗೂಡಲ್ಲಿ ಲಿಂಗ ಪ್ರತಿಷ್ಠಾಪನೆಯಿಂದ ಹಿಡಿದು ಎಲ್ಲ ಈ ಥರ ಅಂದರೆ ಎಲ್ಲ ಧರ್ಮಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ಅವತ್ತಿನ ಕಾಲಘಟ್ಟಕ್ಕೆ ಅವರು ಮಲಬಾರ್, ಇವತ್ತೇನು ಕೇರಳ ಇದೆ ಮತ್ತು ಕೊಡಗು ಇದೆ, ಮಂಗಳೂರು ಇದೆ, ಈ ಭಾಗಗಳಲ್ಲಿ ತುಂಬ ಅಟ್ಯಾಕ್ಗಳು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಬ್ಬ ರಾಜ ಆದಾಗ ಅವನ ಪಕ್ಕದ ರಾಜ್ಯಗಳ ಮೇಲೆ ಅವರು ಅಟ್ಯಾಕ್ ಮಾಡೋದು ಸಾಮಾನ್ಯ.
ಹ್ಞೂ ಹ್ಞೂ
ಇವತ್ತು ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಮ್ಮ ದೇಶದಲ್ಲಿ ಐನೂರಕ್ಕಿಂತ ಹೆಚ್ಚು ಜನ ರಾಜರಿದ್ರು.
ಹ್ಞೂ ಹ್ಞೂ
ಇವನ್ ಕಂಡ್ರೆ ಅವ್ನಿಗಾಗ್ತಿರ್ಲಿಲ್ಲ, ಅವ್ನು ಕಂಡ್ರೆ ಇವ್ನಿಗಾಗ್ತಿರ್ಲಿಲ್ಲ, ಇವ್ನು ಅವ್ನು ಸಾಯಿಸೋನು, ಅವ್ನು ಇವ್ನು ಸಾಯಿಸೋನು. ಅದು ಸರ್ವೈವಲ್ ಇನ್ಸ್ಟಿಂಕ್ಟು.
ಹ್ಞೂ
ಈಗ ನೀವು ಒಂದು ಕಾಡಿಗೆ ಹೋದಾಗ ನಿಮ್ಮ ಮೇಲೆ ಯಾವುದೋ ಮೃಗ ಬಂತು ಅಂದಾಗ ನೀವು ಸಾಯಿಸ್ಬಿಡ್ತೀರ ಅದನ್ನು, because ನೀನು ಉಳ್ಕೋಬೇಕು.
ಹ್ಞೂ ನೀನು ಉಳ್ಕೋಬೇಕು ಅಂತ.
ಅದು ಸರ್ವೈವಲ್ ಇನ್ಸ್ಟಿಂಕ್ಟು ಅವತ್ತಿನ ಕಾಲದಲ್ಲಿ.
ಹ್ಞೂ
ಇವತ್ತು ಜನ ಯಾವುದೋ ಇನ್ನೂರು ವರ್ಷದ್ದು, ಯಾವುದೋ ಮುನ್ನೂರು ವರ್ಷದ ಹಿಂದೆ ನಡೆದಂಥ ಘಟನೆಗಳನ್ನ ಇಟ್ಕೊಂಡು ಅವತ್ತು ಕೊಡೋರನ್ನ ಸಾಯಿಸಿದ್ರು, ಅವತ್ತು ಇದನ್ನು ಮಾಡಿದ್ರು, ಮತ ಅವತ್ತು ಮತಾಂತರ ಮಾಡಿದ್ರು.
ಕೊಡೋರು ಸಾಯಿಸ್ಬಿಟ್ಟ ಟಿಪ್ಪು ಅಂತ. ಹ್ಞೂ
ಈ ಇಶ್ಯೂಗಳನ್ನ ತಗೊಂಡು ಇವತ್ತು ಡೈವರ್ಷನ್ ಮಾಡ್ತಾ ಇದ್ದಾರೆ ಏನೋ ವಿಧಾನಸಭಾ ಕಲಾಪವನ್ನು.
ಓಕೆ ಓಕೆ ಹ್ಞೂ
ಎಸ್ಪೆಷಲಿ ಈ ಏನು ಕಾಶಪ್ಪನವರು ಇವತ್ತು ತಗೊಂಡಿದ್ದಾರಲ್ಲ ಈ ಮ್ಯಾಟ್ರು, ಇದು ಅಲ್ಲಿಗೆ ಸಂಬಂಧ ಪಡಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಬೆಳಗಾವಿ ಅಧಿವೇಶನ ಯಾಕೆ ನಡೀತದೆ? ಬೆಳಗಾಮಲ್ಲಿ ಯಾಕೆ ವಿಧಾನಸೌಧ ಕಟ್ಟಿದ್ದಾರೆ, ಸುವರ್ಣಸೌಧ ಯಾಕೆ ಕಟ್ಟಿದ್ದಾರೆ?
ಹ್ಞೂ ಟಿಪ್ಪು ಜಯಂತಿ ಮಾಡಬೇಕಾ ಮಾಡಬಾರ್ದ ಡಿಸೈಡ್ ಮಾಡೋಕ್ಕಲ್ಲ.
ಅಲ್ಲಿ ಬೆಳಗಾಮಲ್ಲಿರುವಂಥ ಏನು ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿರೋ ಸಮಸ್ಯೆಗಳಿಗೆ ಪರಿಹಾರ ಕಂಡಿಡ್ಕೊಳ್ಳೋಕೆ ಅಲ್ಲಿ ಚಳಿಗಾಲದ ಅಧಿವೇಶನ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇವತ್ತು ಅಲ್ಲಿ ಹುಬ್ಳಿ ಧಾರವಾಡದಲ್ಲಿ ಕುಡಿಯೋಕೆ ನೀರಿಲ್ಲ ಜನಗಳಿಗೆ.
ಹ್ಞೂ ಹ್ಞೂ
ಅಲ್ಲಿರೋ ಮೇಜರ್ ಸಮಸ್ಯೆ ಅಂದ್ರೆ ಮಹದಾಯಿ ಆಗ್ಬೋದು, ಮಲಪ್ರಭಾ ಆಗ್ಬೋದು, ಕಳಸಾ ಬಂಡೂರಿ ಆಗ್ಬೋದು.
ಹ್ಞೂ ಹ್ಞೂ
ಜನಕ್ಕೆ ಕುಡಿಯೋ ನೀರಿಲ್ಲ. ಆ ಕುಡಿಯೋ ನೀರು ಕೊಡೋಕೆ ಯೋಗ್ಯತೆ ಈ ಮೂರು ಪಕ್ಷಗಳಿಗಿಲ್ಲ. ಇವತ್ತು ಇಂಥ ಇವತ್ತು ಯತ್ನಾಳ್ ಅವ್ರು ಹೇಳಿದ್ರು, ಆ ವಿಚಾರಗಳ ಎತ್ತದ್ ಬಿಟ್ಬಿಟ್ಟು ಇವರು ಕಾಶಪ್ಪನವರು ಈ ಬೇಡದೇ ಇರೋ ವಿಚಾರಗಳನ್ನ ಎತ್ತುತ್ತಾ ಇದ್ದಾರೆ ಅಂತ.
ಹ್ಞೂ
ಅಂದ್ರೆ ಇದ್ರ ಹಿಂದೆ ಯಾರಿದ್ದಾರೆ?
ಹ್ಞೂ ಹ್ಞೂ ಹ್ಞೂ
Siddaramaiah ನವರ? Siddaramaiah ನವ್ರು ತಗೋ ಕಾಸಿಲ್ಲ ಇವೆಲ್ಲ ಮಾಡೋಕ್ಕೆ, ಕೆಲಸ ಮಾಡೋದಕ್ಕೆ.
ಹ್ಞೂ
DK Shivakumar ಅವರು ಒಬ್ಬ ಜ ಈಗ ಇರಿಗೇಷನ್ ಮಿನಿಸ್ಟರ್ ಆಗಿ ಅವುಗಳನ್ನ ಮೇಲೆ ಎತ್ಕೊಳ್ಳೋಕ್ಕೂ ಅವ್ರಿಗೂ ತಾಕತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬಿ ಜೆ ಪಿ ಅವರು ಆ ಉತ್ತರ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಮ್ ಎಲ್ ಎಗಳಿರೋದು ಬಿ ಜೆ ಪಿ ಅವರು.
ಹ್ಞೂ
ಅವರು ಅಲ್ಲಿ ಗೋವಾದಲ್ಲಿ ಒಂದು ಪರ್ಮಿಷನ್ ಕೊಟ್ಟು ಆ ಜನಕ್ಕೆ ನೀರು ಕೊಡೋದಕ್ಕೆ, ಇವತ್ತು ನೋಡಿ ಎಷ್ಟು ನೀರು ಸಮುದ್ರಕ್ಕೆ ವೇಸ್ಟ್ ಆಗ್ತದೆ.
ಓಕೆ
ಇನ್ನೂರು ಟಿ ಎಂ ಸಿ ನೀರು, ಅವ್ರು ಕುಡಿಯೋದು ಎಂಟು ಟಿ ಎಂ ಸಿ ನೀರು, ನಾವು ಕೇಳ್ತಾ ಇರೋದು ಎಂಟು ಟಿ ಎಂ ಸಿ ನೀರು.
ಹ್ಞೂ ಹ್ಞೂ
ಅಷ್ಟು ಕೊಡೋಕ್ಕೆ ಒಂದು ಕನ್ವರ್ಷನ್ ಇವತ್ತು ಗೋವಾನೇ ಮುಳುಗಿಸ್ಬೋದು, ಅಷ್ಟು ನೀರಿದೆ ಅದರಲ್ಲಿ.
ಹ್ಞೂ ಹ್ಞೂ ಫೈನ್ ಫೈನ್.
ಒಂದು ಡ್ಯಾಮ್ ಕಟ್ಟಿ ಬಿಟ್ರು ಅಂದ್ರೆ ಅಷ್ಟು ನೀರಿದ್ರು ಕೂಡ ಇವ್ರುಗಳು ಒಂದು ನೀರು ಕೊಡೋ ಯೋಗ್ಯತೆ ಇಲ್ಲ. ಟೋಟಲ್ ಒಂದು ದಿವಸಕ್ಕೆ ಆರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ಇವತ್ತು ಬೆಳಗಾವಿ ಅಧಿವೇಶನಕ್ಕೆ. ಜನರ ದುಡ್ಡನ್ನ ದೈವ ಏನು ವೇಸ್ಟ್ ಮಾಡೋದಕ್ಕೆ ಅದನ್ನ ನಾವ್ ಹೇಳೋದು ನೀವು ಹಾಕೊಳ್ಳಿ ಮಾಡಿ,
ಈಗ ಟಿಪ್ಪು ಸುಲ್ತಾನ್ ಫೋಟೋಗೆ ಆ ಹೂವಿನ ಹಾರ ಹಾಕ್ಬೇಕಾ ಹಾಕ್ಬಾರ್ದು ಅಂತ ಚರ್ಚೆ ಇವತ್ತು.
I would like I would like to recounter ನಮ್ಮ
ಅದನ್ನ ನೋಡಿ sir, ನಾವ್ ಹೇಳೋದು ಮಾಡಿ,
ಬರ್ತೀನಿ ಬರ್ತೀನಿ.
ಆಮ್ ಆದ್ಮಿ ಪಾರ್ಟಿ ಸ್ಪೋಕ್ಸ್ ಪರ್ಸನ್ಗೆ
ಅದು ಮಾಡಿ, ನಾವೇನು ಅಬ್ಜೆಕ್ಷನ್ ಇಲ್ಲ, ನೀವು ಮಾಡಿ, ನೀವು ಡೈವರ್ಷನ್ ಮಾಡಿ, ಜನರ ದುಡ್ಡನ್ನ ವೇಸ್ಟ್ ಮಾಡಬೇಡಿ.
ವಿ ವಿಜಯೇಂದ್ರ ಕಾಶಪ್ಪೂರ್ ಏನು ತಗೊಂಡಿದ್ದಾರೆ ಸಬ್ಜೆಕ್ಟು, ಭಾಳ ಹೆಮ್ಮೆ, ನಾವು ಅವ್ರಿಗೆ ಗೌರವಿಸ್ತೀವಿ. ಯಾಕಂದರೆ ಟಿಪ್ಪು ಜಯಂತಿ ಆಗಿರೋದು ನವೆಂಬರಲ್ಲಿ, ನವೆಂಬರ್ ಆದ ತಕ್ಷಣ ಅಧಿವೇಶನ ಆಗಿದೆ. ಆದ ತಕ್ಷಣ ಜಯಂತಿ ಯಾಕೆ ಸರ್ಕಾರ ಮಾಡಬಾರ್ದು, ಸರ್ಕಾರ ಮಾಡಬೇಕಂದ ಅವ್ರು ಏನು ಮನವಿ ಕಟ್ಟಿದ್ದಾರೆ, it is well and good. Because session ಆದ ತಕ್ಷಣ ಒಂದು salute to the freedom fighter ಕೊಡಬೇಕಾಗಿತ್ತು, ಅದಕ್ಕೆ ಕೊಟ್ಟಿದ್ದಾರೆ ಅವರು.
fine fine ಫೈನ್ ಫೈನ್. ಚರ್ಚೆ ಚರ್ಚೆ. ಮತ್ತೆ.